ಓಂ ಶಾಂತಿ. ಬಾಬಾರವರು ಹೇಳ್ತಿರ್ತಾರೆ ಡ್ರಾಮಾ ಅನುಸಾರ್, ಡ್ರಾಮಾ ಪ್ಲಾನ್ ಅನುಸಾರ. ಅದರ ಅರ್ಥ ಏನಂದ್ರೆ, ಡ್ರಾಮಾ ಅನ್ನೋದು ಏನು, ಅದು ಯಾಕೆ ಪ್ಲಾನ್ ಮಾಡುತ್ತೆ, ಯಾರದು, ಎಲ್ಲಿದ್ದಾರೆ ಅವರು, ಯಾಕೆ ಎಲ್ರಿಗಾಗಿ ಪ್ಲಾನ್ ನಡೆಯುತ್ತದೆ, ಈ ಥರ ಎಲ್ಲ ವಿಚಾರಗಳು ಅನೇಕ ಇದೆ. ಬಾಬಾ ಡ್ರಾಮಾದಲ್ಲಿ ಇರೋದೇ ನಡೆಯುತ್ತೆ ಅಂತಾರೆ. ಆಗ ಡ್ರಾಮಾವನ್ನು ಎಲ್ಲರೂ ಇಷ್ಟಪಡೋದಿಲ್ಲ. ನಮ್ಗೆ ಈ ಗಳಿಗೆಗೆ ಏನ್ ನಡಿ ಏನು ಆಗ್ಬೇಕು ಅಂತ ಇಷ್ಟ ಇದೋ ಅದೇ ನಡ್ಕೋಬೇಕು ಅಂತ ಆಸೆ ಇರುತ್ತೆ. ಇಲ್ಲ, ಡ್ರಾಮಾದಲ್ಲಿ ಇರೋದೇ ನಡೀತದೆ ಅಂತ. ಅದಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಮತ್ತೆ ಅದೇ ಡ್ರಾಮಾ ರಿಪೀಟ್ ಆಗುತ್ತೆ ಅಂತ ಬೇರೆ ಹೇಳ್ತಾರೆ. ಅದು ಇನ್ನೂ ಕಷ್ಟ ಅನ್ಸುತ್ತೆ. ಒಂದೊಂದು ಗಳಿಗೆನು ಮನಸ್ಸಿನ ಬಲಹೀನ ಎಂಥದ್ದು ಅಂದ್ರೆ, ಆ ಗಳಿಗೆಯಲ್ಲಿ ಅದಕ್ಕೇನು ಇಷ್ಟ ಆಗುತ್ತೋ ಅದು ನಡೆದ್ರೇನೆ ಅದು ಕಲ್ಯಾಣ ಅಂತ ಅನ್ಕೊಳ್ಳುತ್ತೆ. ಬಾಬಾ ಸಿಕ್ಕಿದಾರಂದ್ರೆ ನನ್ಗೆ ಅನುಕೂಲವಾಗಿರೋದೆಲ್ಲ ಆಯಾ ಟೈಮ್ಗೆ ನನ್ಗೆ ಅನುಭವ ಮಾಡಿಸ್ತಾ ಹೋದ್ರೇನೆ ಭಗವಂತ ಸಿಕ್ಕದಂಗೆ. ಆ ರೀತಿನೂ ಒಂದು ಆಸೆ ಇದೆ ಒಳಗಡೆ. ಆದ್ರೆ ಬಾಬಾ ಹೇಳ್ತಾರೆ, ಡ್ರಾಮಾದಲ್ಲಿ ಏನಿತ್ತು ಅದೇ ನಡೀತದೆ, ಡ್ರಾಮಾ ರಿಪೀಟ್ ಆಗುತ್ತೆ, ಅದು ಎಲ್ಲ ಕಲ್ಪದಲ್ಲೂ ಅಂತ ಹೇಳ್ತಾರೆ. ಏನು ಡ್ರಾಮಾ ಅಂದ್ರೆ ಏನು? ಎಷ್ಟೋ ಬಾರಿ ತೀರಿಸಲಾರದು ಒಗ್ಗಟ್ಟು ಅಂದ್ರೆ ಈ ಡ್ರಾಮಾ. ಆತ್ಮನನ್ನು ತಿಳ್ಕೊಳ್ತಾರೆ, ಪರಮಾತ್ಮನನ್ನು ತಿಳ್ಕೊಳ್ತಾರೆ. ಎಷ್ಟು ಬಾರಿ ಡ್ರಾಮಾ ಡ್ರಾಮಾ ಅಂತ ನೋಡಿದ್ರು ಅದರಲ್ಲಿ ಒಂದು ಕ್ವಶನ್ ಇಟ್ಕೊಂಡೇ ಇರ್ತಾರೆ. ಕಾರಣ ಏನು? ಅದರ ರಿಯಾಲಿಟಿಯನ್ನು ಅನುಭವ ಮಾಡ್ತಾ ಇಲ್ಲ, ವಿಚಾರ ಮಾಡ್ತಾ ಇಲ್ಲ. ಈಗ ಡ್ರಾಮಾ ಅನ್ನೋದು ಒಂದು ರಿಜಿಸ್ಟರ್ ಅಷ್ಟೇ. ಈಗ ಎಲ್ಲ ಕಡೆ ರಿಜಿಸ್ಟರ್ ಇರುತ್ತೆ. ಒಂದು ಸ್ಕೂಲ್ಗೆ ಹೋಗ್ತೀವಿ, ಅಲ್ಲೂ ರಿಜಿಸ್ಟರ್ ಇರುತ್ತೆ. ಎಷ್ಟು ದಿನ ಈ ಮಗು ಬಂದಿದೆ, ಏನ್ ಹೋಮ್ ವರ್ಕ್ ಮಾಡಿದೆ, ಅದು ರಿಜಿಸ್ಟರ್ ಇರ್ತಾರೆ. ಆಫೀಸಲ್ಲೂ ಇರುತ್ತೆ. ಒಂದು ಮನೆಗಳಲ್ಲಿ ಕೂಡ ನಾವು ಇಷ್ಟು ಸಂಪಾದನೆ ಮಾಡ್ತೀವಿ ಅಂದ್ರೆ ಇಷ್ಟು ಖರ್ಚು ಮಾಡ್ತೀವಿ, ಬರೆದಿರ್ತೀವಿ, ಎಲ್ಲ ಕಡೆ ಇರುತ್ತೆ. ಎಷ್ಟು ಬಂತು, ಎಷ್ಟು ಲಾಸ್ ಆಯ್ತು, ಎಷ್ಟು ಲಾಭ ಆಯ್ತು, ವ್ಯಾಪಾರಿಯಲ್ಲೂ ಲಿಸ್ಟ್ ಇರುತ್ತೆ, ಒಂದು ಲೆಕ್ಕ ಇರುತ್ತೆ. ಅದರಿಂದ ಒಂದೊಂದು ಆತ್ಮಂದು ಲೆಕ್ಕ, ಒಂದೊಂದು ಆತ್ಮನ ಪಾರ್ಟು ಅವನದೇ ಓನ್ ಲೆಕ್ಕ. ಯಾಕಂದ್ರೆ ಅವನು ಬರೋದೇ ಈ ಲೆಕ್ಕಾಚಾರ ಆಗುವ ಪ್ರಪಂಚಕ್ಕೆ. ಪರಂಧಾಮದಲ್ಲಿರೋವರೆಗೂ ಅವನಿಗೆ ಡ್ರಾಮಾ ಅನ್ನೋ ಮಾತೇ ಇಲ್ಲ. ಸಾಕಾರ ಸೃಷ್ಟಿಗೆ ಬಂದಾಗಲೇ ಡ್ರಾಮಾ ಅನ್ನೋ ಮಾತು. ಯಾಕಂದ್ರೆ ಇಲ್ಲೇ ಅವನ ಕರ್ಮ ಮಾಡ್ತಾನೆ. ಅದು ಅಕರ್ಮನ, ವಿಕರ್ಮನ, ಸುಕರ್ಮನ, ಏನ್ ಕರ್ಮ ಅದು, ಅವರವರೇ ಮಾಡುವ ಕರ್ಮ ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ತಾರೆ ಅವ್ರು. ಈಗ ಅವನು ಮಾಡಿದ ರಿಜಿಸ್ಟರ್ ಎಲ್ಲಿ ಮಾಡ್ತಾರೆ? ಅವ್ರವರಲ್ಲೇ ಮಾಡ್ಕೊಳ್ತಾರೆ. ಈಗ ಅವನು ಮಾಡಿದ ರಿಜಿಸ್ಟರ್ ಇವ್ರು ಮಾಡಿದ್ದು, ಇವ್ರು ಮಾಡಿದ್ದು, ಅವ್ರು ಮಾಡಿದ್ದು, ಎಲ್ಲರೂ ಸೇರ್ಕೊಂಡು ಎಲ್ಲರ ರಿಜಿಸ್ಟರ್ನ ಒಟ್ಟಿಗೆ ಮಾಡ್ತೀವಲ್ವ, ಅದನ್ನೇ ಡ್ರಾಮಾ ಅನ್ನೋದು. ಡ್ರಾಮಾದಲ್ಲಿ ಅವ್ರವ್ರ ಪಾರ್ಟ್ ಅನ್ನೋದು, ಬೇಹದ್ದಿನ ಡ್ರಾಮಾ, ಅದರಲ್ಲಿ ಇಂಡಿವಿಜುವಲ್ ಪಾರ್ಟ್.
ಎಲ್ಲರೂ ಸೇರಿ ಮಾಡೋದು ಬೇಹದ್ ಡ್ರಾಮಾ. ಒಂದೊಂದು ಕ್ಯಾರೆಕ್ಟರ್, ರಾಮ ಒಬ್ಬ, ಸೀತೆ, ಲಕ್ಷ್ಮಣ, ವಿಭೀಷಣ, ಕುಂಭಕರ್ಣ, ವಾಲಿ, ಅಂಗದ, ಎಷ್ಟು ವೆರೈಟಿ ವೆರೈಟಿ ಕ್ಯಾರೆಕ್ಟರ್ಸ್ ಎಲ್ಲ ಸೇರಿರ್ತಾನೆ ಡ್ರಾಮಾ. ಹಾಗೆ ಒಂದೊಂದು ಆತ್ಮನ ಒಂದೊಂದು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅಂದ್ರೆ ಈ ಡ್ರಾಮಾದಲ್ಲಿ ಮಾಡಿ ಮಾಡಿ ರಿಜಿಸ್ಟರ್ ಮಾಡ್ತಿದ್ದಾರೆ. ಈ ಆತ್ಮ ಬಂದ ಇವನು ಹೀಗೇ ಪಾತ್ರ ಮಾಡ್ಕೊಂಡು ಹೋಗ್ತಾನೆ, ಆ ಆತ್ಮ ಬರ್ತಾನ ಅವನು ಆದಿಯಲ್ಲಿ ಹಿಂಗೆ ಶುರು ಮಾಡ್ತಾನೆ, ಮಧ್ಯಕ್ಕೆ ಹಂಗ ಹೋಗಿರ್ತಾನೆ, ಕೊನೆಗೆ ಹಂಗ ಹೋಗಿರ್ತಾನೆ. ಅದು ಯಾರು ಫಿಕ್ಸ್ ಮಾಡಿದ್ದು? ಯಾರು ಅವ್ರಿಗೆ ಸ್ಕ್ರಿಪ್ಟ್ ಕೊಟ್ರೇನು? ಅನೇಕರು ಈಗೆಲ್ಲ ತಿಳ್ಕೊಂಡಿದ್ದಾರೆ, ನಮ್ದೇನಿದೆ ತಪ್ಪು, ಡ್ರಾಮಾದಲ್ಲಿ ಇರೋದು ನಡೀತದೆ, ಆಗ ನಾನು ಯಾಕೆ ಪುರುಷಾರ್ಥ ಮಾಡಬೇಕು, ಅದರಲ್ಲಿ ಏನಿದೆಯೋ ಅದೇ ನಡೀಲಿ ಅಂದ್ರೆ ಅದನ್ನು ಮಾಡಿರೋನೇ ನೀನು. ಇಂದಿನ ಕಲ್ಪದಲ್ಲಿ ನಿನ್ನ ಪಾತ್ರವನ್ನು ಡಿಸೈಡ್ ಮಾಡಿರೋನೇ ನೀನು. ಆಗ ಡ್ರಾಮಾ ಪ್ಲಾನ್ ಏನಾಗುತ್ತೆ ಆಗುತ್ತೆ, ಅದೇ ತರ ನಿನ್ಗೆ ಅದು ಅವಕಾಶವನ್ನು ತಿರ್ಗಾ ಮಾಡಿಕೊಡುತ್ತೆ. ಡ್ರಾಮಾ ಪ್ರಕಾರ ನಡೀತದೆ. ಡ್ರಾಮಾ ಪ್ಲಾನ್ ಹೇಗೆ, ನೀನ್ ಯಾವ ಟೈಮಿಗೆ ಬಂದ್ರೆ ನೀನು ತಯಾರಾಗ್ಬೋದು, ನಿನ್ ಕೆಪಾಸಿಟಿ, ನಿನ್ ವ್ಯಾಲ್ಯೂ ಏನು, ಅದನ್ನೇ ನೀನ್ ಮಾಡಿರೋದು. ಆಗ ಅದಕ್ಕಾದ ಅವಕಾಶವನ್ನೇ ಅದು ರಿಟರ್ನ್ ಕೊಡ್ತಾ ಇದೆ. ಪರಂಧಾಮದಲ್ಲಿರುವಾಗ ಎಲ್ಲ ಆತ್ಮರು ಪರಮಾತ್ಮನು ಎಲ್ಲರೂ ಶಾಂತವಾಗಿ ಸಂಕಲ್ಪ ಶಬ್ದ ಕರ್ಮರಹಿತರಾಗಿ ಇದ್ರು. ಎಲ್ಲರ ಸ್ವಧರ್ಮ ಒಂದೇನೆ, ಆದರೂ ಒಂದೇ ಇದ್ರು ಯಾಕೆ ಆ ವಿಭಿನ್ನ ಪಾರ್ಟು? ನಾವೆಲ್ಲ ಆತ್ಮರ ಪಾರ್ಟು ಎಲ್ರಿಗೂ ಸೇರ್ಕೊಂಡು ಒಬ್ಬ ಪರಮಾತ್ಮನ ಪಾರ್ಟ್ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಅದಕ್ಕಾದ ಒಂದು ಆ ವಿಶೇಷತೆಗಳು ಎಲ್ಲಿವೆ, ಡಿಫರೆನ್ಸ್ ಎಲ್ಲ ಎಲ್ಲಿದೆ ಅಂದ್ರೆ ಅನಾದಿಯಲ್ಲೇ ಇದೆ. ಅದನ್ನ ಯಾರು ಮಾಡಿದ್ರು? ಅದನ್ನ ಯಾರು ಮಾಡೋದಿಲ್ಲ. ಅದು ಬೈ ನೇಚರ್ ಡಿಫಾಲ್ಟ್ ಆಗಿರುವಂಥದ್ದು. ಅವ್ರವ್ರದ್ದೇ ಓನ್ ಆತ್ಮನ ಹೇಗೆ ಸೃಷ್ಟಿ ಮಾಡಿಲ್ವೋ ಆತ್ಮನ ಗುಣಾದಿಶವೂ ಯಾರು ಸೃಷ್ಟಿ ಮಾಡಲ್ಲ. ಈಗ ನಾವು ನಾವು ನಮ್ಮನ್ನು ನಾವೇ ಅನ್ಕೊಳ್ತೀವಲ್ಲ, ನಾನೇ ಅನ್ಕೊಂಡ್ರು ನನ್ನನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅಂದ್ರೆ ನಾನು ಇರೋದೇ ಹಾಗೆ. ಒಬ್ಬೊಬ್ಬರು ಇರೋದೇ ಅವ್ರವ್ರದ್ದೇ ಆತ್ಮಗಳ ರೂಪರೇಖೆಗಳು ಅವ್ರವ್ರದ್ದೇ. ಆಗ ಯಾವಾಗ ಸಹಕಾರ ಸಿಗುತ್ತೆ ನನಗೆ? ಈಗ ನಾನು ನಾನೊಂದು ಬೀಜ, ಇನ್ನೊಬ್ಬರು ಇನ್ನೊಂದು ಬೀಜ, ಮತ್ತೊಬ್ಬರು ಇನ್ನೊಂದು ಬೀಜ ಅಂದ್ರೆ ಎಲ್ಲರೂ ಬೀಜಗಳಿದ್ದಂಗೆ. ಪರಂಧಾಮದಲ್ಲಿ ನಾವಿದ್ದಿದ್ದೆಲ್ಲ ಬೀಜಗಳ ತರ. ಯಾವಾಗ ಅದು ಮಣ್ಣಿಗೆ ಬರುತ್ತೆ, ಬೀಜ ಯಾವಾಗ ಮೊಳಕೆ ಬರುತ್ತೆ, ಮಣ್ಣಿಗೆ ಬರ್ಬೇಕು. ಮಡಿಕೆಯಲ್ಲಿರುವಾಗ ಚಿಗುರಿಲ್ಲ, ಮಣ್ಣಿಗೆ ಬಂದಾಗಲೇ ಅದು ವೃಕ್ಷ ಆಗುತ್ತೆ. ಫಲದಾಯಕವಾಗುವುದು ಮಡಿಕೆಯಲ್ಲಿ ಕೂತಿರುವಾಗಲ್ಲ, ಬೀಜ ಮಣ್ಣಿನ ಗರ್ಭದೊಳಗೆ ಹೋದಾಗ. ಆಗ ಒಂದೊಂದು ಬೀಜ ಒಂದೊಂದು ತರ ಚಿಗುರುತ್ತೆ. ಈಗ ನೀವು ಪಕ್ಕ ಪಕ್ಕಕ್ಕೆ ಎಲ್ಲ ಇಡೀ ಒಂದು ಬೀಜ ಹಾಕಿ, ಇನ್ನೊಂದು ಬೀಜ ಹಾಕಿ, ಮತ್ತೊಂದು ಬೀಜ ಹಾಕಿ, ಆದ್ರೆ ಅದು ಚಿಗುರುಗಳಲ್ಲಿ ವ್ಯತ್ಯಾಸವಾಗಿರುತ್ತೆ. ಅದು ಬೆಳೆಯೋ ಕಾಲಾವಕಾಶಗಳಲ್ಲೂ ವ್ಯತ್ಯಾಸ ಇರುತ್ತೆ, ಅದರ ಕಲರ್ಗಳು ವ್ಯತ್ಯಾಸವಾಗಿರುತ್ತೆ, ಅದರ ಟೇಸ್ಟು ವ್ಯತ್ಯಾಸವಾಗಿರುತ್ತೆ, ಅದರ ಕೊಡುಗೆನೂ ವ್ಯತ್ಯಾಸ ಇರುತ್ತೆ. ಒಂದು ಪಾಯ್ಸನ್ ಇರ್ಬೋದು, ಒಂದು ಅಮೃತ ಇರ್ಬೋದು. ಒಂದು ಒಂದು ವಾರದಲ್ಲಿ ಫಲ ಕೊಟ್ಟು ಸತ್ತೋಗ್ಬಿಡುತ್ತೆ ಗಿಡ. ಒಂದು ಇನ್ನೂರು ವರ್ಷ ಆದ್ರೂ ಹಾಗೆ ಉಳ್ಕೊಂಡಿರುತ್ತೆ ಮರವಾಗಿ ಆ ಪೈರು ಬೆಳೆದು. ಇದು ಅದರದ್ದೇ ಬೀಜದಲ್ಲಿರುವ record, own record, own record. ಅನಾದಿಯಲ್ಲಿ ಪರಂಧಾಮದಲ್ಲಿದ್ದಾಗ ಇಟ್ಕೊಂಡಿದ್ದದ್ದು ಓನ್ ರೆಕಾರ್ಡ್. ಅದನ್ನು ಅಲ್ಲಿ ಬಂದು ಯಾರು ಕ್ರಿಯೇಟ್ ಮಾಡಿಲ್ಲ. ಕ್ರಿಯೇಟ್ ಅನ್ನೋದೇ ಸಾಕಾರ ಸೃಷ್ಟಿಗೆ ಕ್ರಿಯೇಷನ್ ಅನ್ನೋದು. ನಿರಾಕಾರ ಸೃಷ್ಟಿಯನ್ನು ನಿರಾ ಅಂತ ಹೇಳೋದೇ ಇಲ್ಲ. ನಿರಾಕಾರ ಸೃಷ್ಟಿ ಅನ್ನೋ ಮಾತೇ ಇಲ್ಲ, ಸಾಕಾರ ಸೃಷ್ಟಿ ಅನ್ನೋದೇ ಮಾತು. ಆಗ ಅವರವರು ಬಂದು ಅವರವರ ಕ್ಯಾರೆಕ್ಟರ್ ತಕ್ಕಂತೆ ಈಗ ಒಂದನ್ನೇ ಕೆಲವರು ನೋಡ್ತಾರೆ ಒಂದು ವಿಷಯವನ್ನು. ಈಗ ಇಬ್ರು ಜಗಳ ಮಾಡ್ತಿರ್ತಾರೆ, ರೋಡಲ್ಲಿ ಹೋಗೋರೆಲ್ಲ ನೋಡ್ತಾರೆ, ಏನ್ ನಡೀತು ಅಂತ ಕೇಳಿದ್ರೆ ಆಳ್ಗೊಂದು ಹೇಳ್ತಾರೆ, ಆ ಕಾರ್ನ ಒಂದೇ ತಪ್ಪು, ಸೈಕಲ್ ಅವನು ಬೀಳ್ಸಿದ್ದಾನೆ, ಕಣ್ಣು ಮುಚ್ಕೊಂಡ್ ಬರ್ತಾನೇನು, ಕಾರ್ ಓಡಿಸ್ತೀವಿ ಅಂತ ಆಕಾಶದಲ್ಲಿ ಫ್ಲೈಟ್ ಓಡಿಸ್ತೀನಿ ಅನ್ನೋಂಗೆ ಎಲ್ಲ ಅಹಂಕಾರ, ದುಡ್ಡಿರೋ ಅಹಂಕಾರ. ಪಾಪ ಅವನು ಸೈಕಲಲ್ಲಿ ಬಂದವನು ಗುದ್ದಿದ್ದಾನೆ, ಟೈರ್ ಹೋಗಿದೆ, ಅದು ಕಾರ್ ಕಾರ್ನನ್ನು ಬೈಕೊಂಡು ಹೋಗ್ತಾನೆ ಅವನು. ಇನ್ನೊಬ್ಬ ಏನ್ ಮಾಡ್ತಾನೆ ಏನ್ರಿ, ಆಕ್ಸಿಡೆಂಟ್ ಅಂದ್ರೆ ಇಬ್ಬರಿಗೂ ಸಂಬಂಧಪಟ್ಟಿರುತ್ತಲ್ಲ, ಅವನು ಆ ಕಡೆ ಬಂದಂದ್ರೆ ಇವ್ರು ನೋಡ್ಕೊಂಡು ಈಗ ಹೋಗ್ಬೇಕಲ್ಲ, ಇವ್ ಇದು ಈ ಕಡೆನೂ ಒಂದು ಫಾಲ್ಟ್ ಇದೆ ಅಂತ ಒಬ್ಬ ಹೇಳ್ತಾನೆ. ಅಲ್ಲಿ ನಿಂತ್ಕೊಂಡು ಪೂರ್ತಿ ನೋಡಿರೋನು ಕಾರಿಂದು ತಪ್ಪಿಲ್ಲ, ಸೈಕಲ್ ಅವನು ತಪ್ಪಿಲ್ಲ, ಮಧ್ಯದಲ್ಲಿ ಏನೋ ಒಂದು ನಾಯಿ ಹೋಗಿರ್ಬೋದು. ಆಗ ಇಬ್ಬರು ಆ ನಾಯಿಯನ್ನು, ಕಾರ್ ಒಂದು ಕಡೆ ಸೈಕಲ್ ಒಂದು ಕಡೆ, ಬೇರೆ ಬೇರೆ ಎದುರು ಬದುರಾಗಿಲ್ಲದೆ ಪಕ್ಕ ಪಕ್ಕಕ್ಕೆ ಹೋಗ್ತಾ ಇದ್ದಿರ್ಬೋದು. ಇವೊಂದು ನಾಯಿ ಅಡ್ಡಕ್ಕೆ ಬಂದ್ರೆ ಇವನು ಬ್ಯಾಲೆನ್ಸ್ ತಪ್ಪಿ ಅವನು ಬ್ಯಾಲೆನ್ಸ್ ತಪ್ಪಿ ನಾಯಿ ಮೇಲೆ ಗಾಡಿ ಬಿಡಬಾರ್ದು ಅಂತ ಇಬ್ರು ಹೋಗಿ ಡಿಕ್ಕಿ ಹೊಡೆದಿರ್ಬೋದು. ಇದು ನೇರವಾಗಿ ಒಬ್ಬ ನೋಡಿರ್ತಾನೆ. ಆಗ ಇಬ್ಬರದು ತಪ್ಪಿಲ್ಲ, ಇಬ್ಬರಲ್ಲಿ ಇರೋ ಕರುಣೆ ಕಾರಣ, ಆಕ್ಸಿಡೆಂಟ್ ಕಾರಣ, ಎರಡು ಗಾಡಿಯನ್ನು ಓಡಿಸಿದವರಲ್ಲಿದ್ದ ಕರುಣೆ, ಒಂದು ಜೀವಕಾರುಣ್ಯ. ಆಗ ನಾವು ಹೇಗೆ ಪಾತ್ರ ಮಾಡ್ತೀವಿ, ಹೇಗೆ ನೋಡ್ತೀವಿ, ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದು ಡಿಫ್ರೆನ್ಸ್ ಆಗುತ್ತೆ. ಘಟನೆ ಒಂದೇನೆ. ಆಗ ಆತ್ಮನ ಗ್ರಹಿಸುವ ಶಕ್ತಿ, ಗುರುತಿಸುವ ಶಕ್ತಿ, ಅನುಭವಿಸುವ ಶಕ್ತಿ ಭಿನ್ನವಾಗಿದೆ ಎಲ್ಲರಲ್ಲೂ. ಅದು ಡ್ರಾಮಾ ಆಗುತ್ತೆ. ಅವ್ರವ್ರ ಪಾರ್ಟನ್ನು ಅವ್ರವರೇ ಮಾಡ್ತಾರೆ, ಓನ್ ಆಗಿ ಮಾಡ್ತಾರೆ. ಯಾರು ಏನ್ ಹೇಳಿದ್ರು ಇಲ್ಲ, ನನಗಿದೇ ಇಷ್ಟ, ನಾನು ಇದನ್ನೇ ಮಾಡ್ತೀನಿ, ಎಲ್ಲ own character, own decision, own like dislike ಹಾಗೆ ಮಾಡ್ತಿರ್ತಾರೆ. ಆ ರೀತಿ ಐದು ಸಾವಿರ ವರ್ಷವನ್ನು ಎಲ್ಲರೂ ತಲುಪ್ತಾರೆ ಬಂದು. ಅದರಲ್ಲಿ ಒಳ್ಳೆಯವನು ಸಿಕ್ಕಿರ್ತಾನೆ ಅಡ್ವೈಸ್ ಮಾಡೋಕ್ಕೆ, ಕೆಟ್ಟವನು ಸಿಕ್ಕಿರ್ತಾನೆ ದಾರಿ ತಪ್ಸೋಕ್ಕೆ. ಅಂದ್ರೆ ಡೆಸಿಷನ್ ಇವನೇ ತಗೊಳ್ಳೋದು ಓನ್.
ನೋಡೋಣ ಅದು ಏನು ಅಂತ ನೋಡೇ ಬಿಡೋಣ ಅಂತ ಹೋಗೋದು. ಇಲ್ಲಪ್ಪ ಆ ಕಡೆ ಹೋಗ್ಬಾರ್ದು ನಾನು ಅಂತ ಇರೋದು. ಎಲ್ಲ ಅವನವನ own decision, own thinking, own likes dislikes. ಆಗ ಎಲ್ಲರೂ ಸೇರಿ ಮಾಡಿರೋದು ಡ್ರಾಮಾ. ಈ ರೀತಿ ಬಂದ್ವಿ ಅಂದ್ರೆ ತಿರ್ಗಾ ನಾನು ತಪ್ಪು ಮಾಡ್ಬಿಟ್ಟೆ. ಈಗ ಒಬ್ಬೊಬ್ಬನ ಆತ್ಮ ಕ್ರಿಸ್ತುನ ಒಂದು ಕ್ಯಾರೆಕ್ಟರ್ ತರದಲ್ಲಿರೋ ಕ್ಯಾರೆಕ್ಟರ್ಸ್ ಎಲ್ಲ ಆ ರಿಲಿಜನ್ಗೆ ಹೋಗಿರ್ತಾರೆ ಡ್ರಾಮಾ ಪ್ಲಾನ್ ಅನುಸಾರ. ಸ್ವಲ್ಪ ಇರೋದ್ರಲ್ಲಿ ಸ್ವಲ್ಪ ಬೆಸ್ಟ್ ಕ್ವಾಲಿಟಿ ಥಿಂಕ್ ಮಾಡಿದವರು, ಬಾಳಿ ಬದುಕಿದ, ಸ್ವಂತಕ್ಕೆ ಬಾಳಿ ಬದುಕಿದ ಆತ್ಮಗಳೆಲ್ಲ ಡ್ರಾಮಾ ಅನುಸಾರ ಸಂಗಮ ಯುಗಕ್ಕೆ ಬರ್ತಾರೆ. ಒಬ್ಬ ಈ ಕಡೆ ಹೋಗಿದ್ದಾನೆ, ಒಬ್ಬ ಆ ಕಡೆ ಹೋಗಿದ್ದಾನೆ. ಡ್ರಾಮಾ ಪ್ಲಾನ್ ಅನುಸಾರ ಸಂಗಮದಲ್ಲಿ ಬಂದವರಲ್ಲಿ ಅನೇಕರು ಮಕ್ಕಳಾಗಿದ್ದಾರೆ, ಮುದುಕರಾಗಿದ್ದಾರೆ, ಕೆಲವರು ಮಿಡಿಲ್ ಏಜ್ ಆಗಿದ್ದಾಗ ಬಾಬಾ ಸಿಕ್ಕಿರ್ತಾರೆ, ಕೆಲವರು ಗೃಹಸ್ಥಿಗಳಾಗಿರ್ತಾರೆ, ಕೆಲವರು ಸಣ್ಣ ಅಂದ್ರೆ ಕುಮಾರ ಕುಮಾರಿ ಆಗಿರ್ತಾರೆ. ಅಂದ್ರೆ ಡ್ರಾಮಾ ಪ್ಲಾನ್ ಅನುಸಾರ ಅವರವ್ರು ಮಾಡಿದ ಪಾತ್ರ, ಅವರವರು ಒಂದು ಒಂದು ಕೆಪಾಸಿಟಿ, ಅವರವರೊಂದು ಕ್ವಾಲಿಟಿ ಎಲ್ಲಿದ್ರೆ ಶೈನ್ ಆಗ್ಬೋದು, ಅದಕ್ಕೆ ಅಲ್ಲಲ್ಲಿ ಹೋಗಿ ಕೂತಿದ್ದಾರೆ ಅವರು. ಡ್ರಾಮಾ ಪ್ಲಾನ್ ಅನುಸಾರ ಕೂತಿದ್ದಾರೆ. ಆ ಜಾಗದಲ್ಲಿ ಬಿಟ್ರೇನೆ ಅವ್ರು ಸರಿಯಾಗಿ ತನ್ನ ಪಾತ್ರವನ್ನು ಮುಂದುವರ್ಸಕ್ಕೆ ಡ್ರಾಮಾ ಪ್ಲಾನ್ ಅನುಸಾರ ಅವರು ಅವ್ರುಗಳನ್ನು ಅಲ್ಲಲ್ಲಿ ಕೂರಿಸಿದೆ. ನಮ್ಮನ್ನು ಸಂಗಮ ಯುಗದಲ್ಲಿ ಕೂರಿಸಿದೆ, ಅವರನ್ನು ಕಲಿಯುಗದಲ್ಲಿ ಕೂರಿಸಿದೆ, ಇನ್ನೂ ಕೆಲವರು ಪರಂಧಾಮದಲ್ಲೇ ಕೂತಿದ್ದಾರೆ. ಡ್ರಾಮಾ ಪ್ಲಾನ್ ಅನುಸಾರ ಅವ್ರುಗಳನ್ನು ಕರ್ಕೊಂಬಂದು ಸತ್ಯುಗದಲ್ಲಿ ಬಿಟ್ರೆ ಏನಾಗೋದು ಏನಾಗೋದು? ಈಗ ನಮ್ಮನ್ನು ಕ ನಾವು ಬಂದು ಕಲಿಯುಗದಲ್ಲಿ ಡೈರೆಕ್ಟ್ ಹುಟ್ಟುತ್ತೀವಿ ಅಂದ್ರೆ ಏನಾಗುತ್ತೆ? ಈಗ ನಾವು ಸತ್ಯುಗದಲ್ಲಿ ಆದಿಯಲ್ಲೇ ಬಂದ ಆತ್ಮರು ಪರಂಧಾಮದಲ್ಲೇ ಇರಿಸ್ಬಿಟ್ಟು ಕಲಿಯುಗ ಎಂಡಿಗೆ ನಾವೆಲ್ಲರೂ ಒಟ್ಟಿಗೆ ಇಳಿದ್ವಿ ಅಂದ್ರೆ ಈ ಪಾಪಗಳೆಲ್ಲ ನಿಂತೋಗ್ಬಿಡುತ್ತೆ, ನಮ್ಮ ಒಳ್ಳೆ ಕಾರ್ಯಗಳ ಪ್ರಭಾವ ಆಗ್ಬಿಡುತ್ತೆ ಈ ಪ್ರಪಂಚದಲ್ಲಿ. ವಿಶ್ವ ಮಾಲೀಕರಾಗಿ ಆಗುವಂತ ವಿಶೇಷ ಶಕ್ತಿವಾನ್ ಆತ್ಮರು, ಅಷ್ಟು ಪವರ್ಫುಲ್ ಸೋಲ್ಸ್ ಒಂದ್ ವೇಳೆ ಕಲಿಯುಗ ಎಂಡಿಗೆ ಬಂದು ಹುಟ್ಟ ಹುಟ್ಟುತ್ತಾರೆ ಅಂದ್ರೆ ಏನಾಗ್ಬೋದು ಈ ಪ್ರಪಂಚದಲ್ಲಿ? ಹ್ಮ್ ಇವತ್ತಿನ ವಾತಾವರಣ ಇರುತ್ತಾ ಅಥವಾ ಚೇಂಜ್ ಆಗ್ಬಿಡುತ್ತಾ? ಈಗ ಅವ್ರುಗಳವರೆಗೂ ಅವರು ಈ ದುಃಖವನ್ನು ಅನುಭವಿಸಿಲ್ಲ, ಎಂಜಾಯ್ ಮಾಡ್ತಾ ಇರ್ತಾರೆ, ಅದ್ರ ವೈಬ್ರೇಷನ್ ಆಗುತ್ತೆ ಅಂದ್ರೆ ಆಗ ಹಿಂದಿನ ಕರ್ಮಗಳೆಲ್ಲ ಹಾಗೇನೆ ಉಳ್ಕೊಂಡ್ಬಿಡುತ್ತಲ್ಲ ಮನುಷ್ಯ ಆತ್ಮರು. ಅದು ಹೇಗೆ ಅದು ಫೈನಲ್ ಮಾಡೋದು, ರಿಟರ್ನ್ ಜರ್ನಿ ಹೋಗೋದು ಹೇಗೆ? ಅದಕ್ಕೆ ಆಯಾ ಆತ್ಮ ಆಯಾ ಟೈಮ್ಗೆ ಬರಬೇಕು ಅನ್ನೋದು ಡ್ರಾಮಾ ಪ್ಲಾನ್. ನಾನು ಹಿಂದೆ ಬರಬೇಕು, ಮುಂದೆ ಬರಬೇಕು ಡ್ರಾಮಾದಲ್ಲಿ, ಸಂಗಮ ಯುಗದಲ್ಲಿ ಡ್ರಾಮಾ ಪ್ಲಾನ್. ಯಾಕಂದ್ರೆ ನನ್ನ ಕೆಪಾಸಿಟಿ ತಕ್ಕಂತೆ ನಾನು ಕೂತ್ಕೊಳ್ತೀನಿ. ಮರದಲ್ಲಿ ಹೂವು ಬಿಟ್ಟಿದೆ, ಹಗುರವಾಗಿರುತ್ತೆ ಅದು, ಗಾಳಿಗೆ ಅದು ಉದುರ್ಬೋದು. ಆದ್ರೆ ಅದೇ ಕಾಯಿ ಸ್ವಲ್ಪ ಬಲಿತು ಸಣ್ಣ ಕಾಯಿ ಆಗಿರುತ್ತೆ ಅಂದ್ರೆ ಆ ಗಾಳಿಗೆ ಅದು ಉದುರೋದಿಲ್ಲ. ಅದೇ ಇನ್ನೂ ಸ್ವಲ್ಪ ಬಲಿತು ಹಣ್ಣಾದ್ರೂ ಉದುರ್ಬಿಡುತ್ತೆ. ಅದು ಎಲೆಯಾಗಿದ್ರೂ ಉದುರಲ್ಲ, ಹೂವಾಗಿದ್ರೆ ಉದುರುತ್ತೆ, ಕಾಯಾಗಿದ್ರೆ ಉದುರಲ್ಲ, ಹಣ್ಣಾದ್ಮೇಲೆ ಉದುರ್ಬಿಡುತ್ತೆ. ಅದೇ ಡ್ರಾಮಾ ಪ್ಲಾನ್.
ಡ್ರಾಮಾ ಅನುಸಾರ ಹೂ ಬಿಡುತ್ತೆ, ಕಾಯಿ ಬಿಡುತ್ತೆ, ಹಣ್ಣಾಗುತ್ತೆ ಡ್ರಾಮಾ ಅನುಸಾರ. ಡ್ರಾಮಾ ಪ್ಲಾನ್ ಅನುಸಾರ ಅದು ಈಗಿದ್ರೆ ಬೀಳಲ್ಲ, ಆಗಿದ್ರೆ ಬೀಳುತ್ತೆ. ಈ ರೀತಿ ಬಾಬಾರವರು ವಿಶ್ವ ನಾಟಕದಲ್ಲಿ ಡ್ರಾಮಾ ಅಂದ್ರೇನು, ಡ್ರಾಮಾ ಪ್ಲಾನ್ ಅಂದ್ರೆ ಏನು ಅನ್ನೋದನ್ನು ನಮ್ಗೆ ತಿಳಿಸ್ತಾರೆ. ಓಂ ಶಾಂತಿ.